ಸಾಹಿತ್ಯದ ಸಾರ ಸಂಸ್ಕೃತಿ ಸಿರಿ, ಸಾಂಗತ್ಯವರಿತು ಪದಗಳ ಬರಿ. ಕನ್ನಡ ಸಿರಿ ಗೆಲುವಿನ ಗರಿ, ಮೆರೆಸುತ್ತ ಇರಿಗಿರಿವನಗಳ ಸಿರಿ. ಜತನದ ಜನತೆಯ ಕೈ ಹಿಡಿದು ಈ ನಾಡಲಿ ಏಕತೆ ಸಾರಿಹುದು. ಮನಸ್ಸನ್ನು ನಿರ್ಮಲವಾಗಿಸುತ್ತ ಶ್ರೀಗಂಧದ ಘಮವನ್ನು ಪಸರಿಸುತ್ತ ಸಂಭ್ರಮವು ನೆಲೆಯಾಗಿಹುದು, ನವಭಾವನೆಯ ನಗೆ ಬೀರಿಹುದು. ಈ ಜೀವದಿ ಕನ್ನಡ ಬೆರೆತಿದೆ, ಭಕ್ತಿಯಲಿ ಶಕ್ತಿಯ ತುಂಬಿದೆ. ಓಹೋಹೋ ಅಹಹ. ಪ್ರೀತಿಯ ನೀಡುವ ತವರೂರು, ಇಲ್ಲಿ ಇರುವವರೆಲ್ಲರೂ ನಮ್ಮವರು. ಬೇಸರದ ಹೊರೆ ಮರೆಸುವರು, ಆಸರೆಯಾಗಿ ಉಪಚರಿಸುವರು. ಹೊನ್ನುಡಿ ಮುನ್ನುಡಿಯಾಗಿಸಿದೆ, ಭಾವೈಕ್ಯತೆ ಅಂಶವ ಬಿಂಬಿಸಿದೆ. ಇದ ವರ್ಣಿಸಲು ಪದ ಸಾಲದು, ಅದ ಅರಿಯಲು ವಿಸ್ಮಯವಾಯಿತು. ಓಹೋಹೋ ಅಹಹ.